ನಮ್ಮ ಸಿದ್ದರಾಮಯ್ಯನವ್ರ ಬಗ್ಗೆ ವಿಚಾರ ಮಾಡುವಂಥದ್ದು ಆಗಬಾರ್ದು. ವಿಜೇಂದ್ರ ಅವರು ಪೂರ್ಣಾವಧಿ ಇವತ್ತಿನ ದಿವಸ ಅಧ್ಯಕ್ಷರಾಗಿರ್ತಾರ ಅಂಥೇಳಿ ನಿಮ್ಗೆ ಯಾರಿಗಾರ ವಿಶ್ವಾಸ ಇದ್ರೆ ಹೇಳ್ಬಿಡಿ. ಅವ್ರ ಕುರ್ಚಿ ನಾಲ್ಕು ಕಾಲಿದಾವಲ್ಲ, ಮೂರು ಕಾಲು ಹೋಗಿದ, ಒಂದೇ ಕಾಲ ಮೇಲೆ ಇವತ್ತಿನ ದಿವಸ ವಿಜೇಂದ್ರ ಅವರ ಕುರ್ಚಿ ನಿಂತದ. ಅವ್ರು ನೀವು ಅವ್ರಿಗೆ ಉಲ್ಟಾ ನಾನು ಕೇಳ್ತೀನಿ, ನೀವು ಎಷ್ಟು ದಿವಸ ನೀವು ಆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತೀರಿ ಅದನ್ನ ಹೇಳ್ರಿ. ಅದು ಆಮೇಲೆ ನಾನು ಮುಖ್ಯಮಂತ್ರಿಗಳ ಬಗ್ಗೆ ನಾನು ಮಾತಾಡೋಣ ಅಂತ.
ಮೂಡ ಹಗರಣದಲ್ಲಿ ಇಡಿ ವರದಿ ಕೊಟ್ಟಿದೆ, ಈ ರಾಜೀನಾಮೆ ಕೊಟ್ಟು ಅವರು ಅದನ್ನ ಸಿಬಿಐ ಕೊಡ್ಬೇಕು ಅಂತ ಅವರೇ
ಯಾರು ಆ
ಬಿಜೆಪಿ ಅವರು ಎಲ್ಲರೂ ಹೇಳಿದಾರೆ. ವಿಜೇಂದ್ರನು ಕೂಡ ಇದ್ದಾರೆ.
ಬಿ ಜೆ ಪಿ ಅವರು ನೋಡಿ, ಇಡಿ ಇರುವುದು ಯಾರ ಕಡೆ? C B I, E D, income tax ಇದೆಲ್ಲನೂ ಕೂಡ ಕೇಂದ್ರ ಸರ್ಕಾರದಿಂದ, ಬಿ ಜೆ ಪಿಯಿಂದ, ಪ್ರಧಾನಮಂತ್ರಿ ನೋ ಮೋದಿ ಅವರು, ಅಮಿತ್ ಶಾ ಅವರಿಂದ ನಿರ್ದೇಶನಕ್ಕೆ ಒಳಪಡುವಂಥ ಸಂಸ್ಥೆಗಳು. ಕಾನೂನಾತ್ಮಕ ಹೋರಾಟ ನಡೆದಿದೆ, ಈಗ ಕೋರ್ಟ್ನಲ್ಲಿ ವಿಚಾರ ಇದೆ, ಪ್ರೊಡ್ಯೂಸ್ ಆಗ್ತದೆ, ನಾನು ಜಾಸ್ತಿ ಮಾತನಾಡಕ್ಕೆ ಹೋಗಲ್ಲ. ಇದೆಲ್ಲವನ್ನ ಕೂಡ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ತಪ್ಪನ್ನು ಅವತ್ತಿನ ದಿವಸ ಮಾಡಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಇದನ್ನೆಲ್ಲವನ್ನ ಕೂಡ ಎದುರಿಸ್ತಾರೆ, ಗಟ್ಟಿಯಾಗಿದ್ದಾರೆ ಅಂತ ಮಾತನ್ನು ಹೇಳಕ್ ಬಯಸ್ತೇನೆ.
ಎಂ ಬಿ ಪಾಟೀಲ್
ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರ ಬೀ- ಬೀಳ್ಸೋ ಕೆಲಸ ನಡೆದಿದೆ.
ಆ
ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರ ಬೀಳ್ಸೋ
ನಮ್ಮ ಸರ್ಕಾರ ಬೀಳಿಸ್ಲಿಕ್ಕೆ ಯಾರು?
Yatnal Yatnal ಅವ್ರು ಹೇಳಿದ್ದಾರೆ.
Yatnal ಹೇಳಿದ್ದಾರೆ.
Yatnal ಅವ್ರು ಹಂಗೆ ಹೇಳ್ತಾರೆ, ಬೆಳಗ್ಗೆ ಒಮ್ಮೆ ಹೇಳ್ತಾರೆ, ಮಧ್ಯಾಹ್ನ ಒಮ್ಮೆ ಹೇಳ್ತಾರೆ, ಸಾಯಂಕಾಲ ಒಮ್ಮೆ ಹೇಳ್ತಾರೆ, ನಾಲ್ಕು ಸಲ ಹೇಳ್ತಾರೆ, ಪ್ರತಿ ದಿವಸ ಒಂದೊಂದು. ಅದಕ್ಕೆಲ್ಲ ಉತ್ತರ ಕೊಡೋಕ್ಕಾಗೋದಿಲ್ಲ. ನಮ್ಮ ಜಿಲ್ಲೆಯವರಲ್ಲ ಹೇಳ್ತೀವಿ, ನಾವು ನೋಡಿದ್ದೀವಿ, ನಾವು ಯಾವುದಕ್ಕೂ ಅವ್ರಿಗೆ ಉತ್ತರನೇ ಕೊಡೋದಿಲ್ಲ. ಹೀಗಾಗಿ ನಮ್ಮ ಸರ್ಕಾರ Yatnal ಅವ್ರಿಗೆ ಹೇಳ್ರಿ, ನಮ್ಮ ಸರ್ಕಾರ ಬೀಳೋದಿಲ್ಲ. ನಿಮ್ಮ ಪಕ್ಷದಾಗ ಏನು ಹೊಲಸದ ನೀವು ಅದನ್ನು ಸುದ್ದಿ ಮಾಡ್ಕೋರಿ. ನೀವೇ ಹೇಳಿರಿ ಎರಡು ಸಾವಿರ ಕೋಟಿ ರೂಪಾಯಿ ಕೊರೋನಾ ಕರೋನಾದ ಹಗರಣ ಆಗ್ಯದ. ವಿಜೇಂದ್ರ ಬಗ್ಗೆ ಏನು ಹೇಳಿದ್ರಿ, ಯಡಿಯೂರಪ್ಪ ಅವ್ರ ಬಗ್ಗೆ ಏನು ಹೇಳಿದ್ರಿ, ಮಾರಿಷಸ್ನಾಗ ಹೋಗಿ ಎರಡು ಸಾವಿರ ಕೋಟಿ ರೂಪಾಯಿ ಇಟ್ಟು ಬಂದಾರ ಅಂತ ಹೇಳಿದಿರಿ. ಇದೆಲ್ಲವೂ ನಾವು Yatnal ಅವರು ಚಿಂತನೆ ಮಾಡಲಿ ಇದ್ರ ಬಗ್ಗೆ.
ಅರವತ್ತು ಜನ
ನಮ್ಮ ಪಕ್ಷದ ಬಗ್ಗೆ, ನಮ್ಮ ಪಕ್ಷದ ಯಾವ ಒಬ್ಬ ಶಾಸಕನೂ ಕೂಡ ಬೇರೆ ಪಕ್ಷಕ್ಕೆ ಹೋಗೋದಿಲ್ಲ. ಬಿ ಜೆ ಪಿಯಿಂದ ಈಗ ನೋಡಿದಿರಿ, ಕೆಲವು ಶಾಸಕರು ನಮ್ಮ ಜೊತೆ ಗುರುತಿಸ್ಕೊಂಡಿದಾರ, ಗೊತ್ತಲ್ಲ ನಿಮ್ಗೆ, ಗೊತ್ತಿದಾವಲ್ಲ ಹೆಸರುಗಳು. ಜೆ ಡಿ ಎಸ್ನಿಂದ ಒಂದು ದೊಡ್ಡ ಟೀಮೇ ಹೊರ ಬರಾಗ್ತದ. B J P J D ಎಸ್ನಿಂದ ಕನಿಷ್ಠ ಪಕ್ಷ ಒಂದು ಇಪ್ಪತ್ತೈದು ಜನ ಶಾಸಕರು ಸೂಕ್ತ ಸಂದರ್ಭದಲ್ಲಿ ನಮ್ಮ ಕಡೆ ಬರ್ತಾರೆ. ಹಿಂಗಾಗಿ Yatnal ಅವ್ರು ನಮ್ಮ ಸರ್ಕಾರ ಹೆಂಗ್ ಬೀಳ್ತದ್ರಿ?
ಅರವತ್ತು ಜನ ಶಾಸಕರನ್ನ ಈಗಾಗಲೇ ಕರೆತರೋದಕ್ಕೂ ಕೂಡ ರಮೇಶ್ ಜಾರಕಿಹೊಳಿ ಹೊರಟಿದ್ದಾರೆ ಅಂತ.
ನಿಮ್ಮ ಓಹೋ, ಅದೇನು ಹುಣ್ಚಿಕ್ಕಪ್ಪ ಅದು ಏನು ಕೌಡಿನ?
ಸರ್, ಸಚಿವ ನಿಮ್ಮ ನಿಮ್ಮ ಇಲಾಖೆನಲ್ಲಿ ಕೆ ಡಿ ಬಿನಲ್ಲಿ ಏನು ಸೈಟ್ ಹಂಚಿಕೆ ಮಾಡ್ತಾ ಇದ್ದೀರಿ, ಅದು ಎಸ್ ಸಿ ಎಸ್ ಟಿಗಳೇ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡಬೇಕು, ಅದು ತಗೋಬೇಕಂದ್ರೆ ಡಬಲ್ ಹಣ ಖರ್ಚು ಮಾಡ್ಬೇಕಂತ ಪಿ ರಾಜೀವ್ ಅವರು ಆರೋಪ ಮಾಡಿದ್ದಾರೆ. ದೊಡ್ಡ ಹಗರಣ ನಡೀತಾ ಇದೆ.
ಯಾ ಯಾರು ಮಾಡಿದ್ದಾರೆ? ಯಾರು ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಈಗ ನೋಡಿ, ಆ ಎಸ್ ಸಿ ಎಸ್ ಟಿ ಅಧ್ಯಕ್ಷದಾರಲ್ಲ ಏನ್ರಿ, ಒಬ್ರು ಅಧ್ಯಕ್ಷ ಅದಾರ, ಅವ್ರ ಕಲ್ ಕೇಳಿದ್ರೆ ಯಾರ್ಯಾರು ಒಂದು ಪೈಸಾ ಇವತ್ತು ದಿವಸ ಎಸ್ ಸಿ ಎಸ್ ಟಿ ಇವ್ರು ಅದಕ್ಕೆ ಯಾರು ದುಡ್ಡು ಕೇಳಿದ್ರ ಅಂತ ಕೇಳ್ರಿ ಅವ್ರಿಗೆ.
ಪಿ ರಾಜೀವ್ ಅವರು
ಸುಮ್ ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಮಾಡಕ್ ಹೋಗ್ಬೇಡ್ರಿ, ಲಘುವಾಗಿ ಮಾತಾಡುವಂಥದ್ದು ಆಗ್ಬಾರ್ದು ಯಾವಾಗ್ಲೂ ಕೂಡ.
ಸರ್, ಬಿಜೆಪಿ ಶಾಸಕರು ಯಾರು ನಿಮ್ ಸಂಪರ್ಕದಲ್ಲಿದ್ದಾರೆ ಸರ್?
ಹೇಳಿ. ಆ ಸಂಪರ್ಕ ಯಾಕೆ ಗುರುತಿಸ್ಕೊಂಡಿದ್ದಾರೆ ನಿಮ್ಗೆ ಗೊತ್ತಿದೆ,
ಬಿಜೆಪಿ ಶಾಸಕರು ಯಾರು ನಿಮ್ ಸಂಪರ್ಕದಲ್ಲಿ? ಯಾರು ಯಾರು
ಈಗ ಮುಹೂರ್ತ ಸರ್, ನಿಮ್ ಪಕ್ಷಕ್ಕೆ ಕರ್ತಾರ, ಮುಹೂರ್ತ ಫಿಕ್ಸ್ ಇದೆ ಸರ್?
ಅದ್ರ ಹೆಸರು ಹೇಳೋದ್ರೆ ನಿಮ್ಗೆ ಗೊತ್ತಿದೆ, ನಾನು ಹೇಳ್ಬೇಕಾ? ಆ
ನಿಮ್ಮ ಪಕ್ಷಕ್ಕೆ ಅವ್ರನ್ನ ಕರ್ಕೊಂಬರೋ ಅಂತ ಮುಹೂರ್ತ ಫಿಕ್ಸ್ ಆಗಿದೆಯಾ?
ಅದು ಸೂಕ್ತ ಸಂದರ್ಭ ಮುಹೂರ್ತ ಅದನ್ನ ಫಿಕ್ಸ್ ಮಾಡ್ತೀವಿ.
ಹಾ,
ಈಗ ಯಾಕೆ ಹೇಳ್ಬೇಕದ? ಅದಕ್ಕೂ ಒಂದು ಸಂದರ್ಭ ಇರ್ತದ, ಟೈಮಿಂಗ್ ಇರ್ತದ. ಅವಾಗ ಮುಹೂರ್ತ ನಿಮಗೆಲ್ಲ ಗೊತ್ತಿದೆ ಯಾರ್ಯಾರು ನಮ್ಮ ಜೊತೆ ಸಂಪರ್ಕನಾಗ ಇದಾರ.
ಈಗ ಆಪರೇಷನ್ ಹಸ್ತ ಮತ್ತೆ ಶುರು ಮಾಡ್ತೀರಿ ಈಗ.
ಒಬ್ರು ಆಪರೇಷನ್ ಹಸ್ತ ಮಾಡಲ್ಲ. ಇವರು ಮುಳುಗ್ತಿರುವಂತ ಹಡಗು, ಇವರು ಬ್ಯಾಸ ತಗೊಂಡು ಇವತ್ತೊಂದು ದಿವಸ ಬಿಜೆಪಿಯಲ್ಲಿ ಆರು ಬಾಗಿಲದಾವ. ಯತ್ನಾಳ್ದವ್ರದ್ದೊಂದು ಬಾಗಿಲ, ವಿಜೇಂದ್ರದೊಂದು ಬಾಗಿಲ, ಯಡಿಯೂರಪ್ಪರದೊಂದು ಬಾಗಿಲ, ಅಶೋಕ್ ಅವ್ರದೊಂದು ಬಾಗಿಲ, ಎಷ್ಟು ಬಾಗಿಲುಗಳದಾವು. ಇವ್ರು ಇವ್ರ ದೋಸೆ ತುಂಬ ತೂತುಗಳದಾವು ಏನ್ರಿ? ಬೇರೆಯವ್ರ ದೋಸೆದಾಗ ಹುಡುಕಾಡತ್ತಾರ ಇವರು. ಮೊದಲು ನಿಮ್ಮದು ನೀವು ಸುದ್ದಿ ಮಾಡ್ಕೋರಪ್ಪ, ನಮ್ಮ ಬಗ್ಗೆ ಯಾಕೆ ಚಿಂತನೆ ಮಾಡ್ತೀರಿ ನೀವು?
ಸರ್, ಕಾಂಗ್ರೆಸ್ Congress ಅಲ್ಲಿ ಕಾಂಗ್ರೆಸ್ ಅಲ್ಲಿ ಗುಂಪುಗಾರಿಕೆ ನಡೆಯೋದಕ್ಕೆ ಸಿದ್ದರಾಮಯ್ಯ ಅವರೇ ಕಾರಣ.
Thank you.